ಫಸ್ಟ್ ನಮ್ಮ ದೇಶದಿಂದ ಮುಸ್ಲಿಂ ಮಕ್ಕಳನ್ನ ದೇಶದಿಂದ ಗಡಿಪಾರು ಮಾಡಬೇಕು ಎಂದು. ಒಂದು ವಿಡಿಯೋದಲ್ಲಿ ಒಂದು ಕಮೆಂಟ್ ಓದಿದ್ದೆ, ಏನು ಗೊತ್ತಾ? ಫಸ್ಟ್ ನಮ್ಮ ದೇಶದಿಂದ ಮುಸ್ಲಿಂ ಮಕ್ಕಳನ್ನ ದೇಶದಿಂದ ಗಡಿಪಾರು ಮಾಡಬೇಕು ಎಂದು. ಯಾಕೆ ಗಡಿಪಾರು ಮಾಡಬೇಕು? ಅಂದಹಾಗೆ ಈ ಮುಸ್ಲಿಂ ಧರ್ಮದಲ್ಲಿ ಈ ಗಡಿಪಾರು ಮಾಡುವಷ್ಟು ಏನು ನೀಚ ಕೆಲಸವನ್ನು ಕಲಿಸ್ತಾ ಇದ್ದಾರೆ? ಅಥವಾ ಕುರ್ಆನ್ನಲ್ಲಿ, ಹದೀಸ್ನಲ್ಲಿ ಎಲ್ಲಿಯಾದರೂ ಮುಸ್ಲಿಮರನ್ನು ಮಾತ್ರ ಪ್ರೀತಿಯಿಂದ ನೋಡಿ, ಅದೇ ರೀತಿ ಇನ್ನಿತರ ಧರ್ಮದವರನ್ನು ದ್ವೇಷದಿಂದ ನೋಡಬೇಕು ಎಂದು ಕಲಿಸಿದ್ದಾರಾ? ಅಂದ್ರೆ ಈ ಮುಸ್ಲಿಂ ಧರ್ಮದಲ್ಲಿ ಇಲ್ಲ. ಮುಸ್ಲಿಂ ಧರ್ಮದಲ್ಲಿ ಎಲ್ಲಿಯೂ ಕೂಡ ಇನ್ನಿತರ ಧರ್ಮದವರನ್ನು ದ್ವೇಷಿಸಬೇಕು ಅಥವಾ ದ್ವೇಷದಿಂದ ನೋಡಬೇಕು ಅಂತ ಕಲಿಸಿಲ್ಲ. ಅಂದ ಹಾಗೆ ಮತ್ತೆ ಇನ್ನಿತರ ಧರ್ಮದವರನ್ನು ಕೊಲ್ಲಬೇಕು ಎಂದು ಕಲಿಸ್ತಾರ? ದ್ವೇಷದಿಂದಲೂ ಕೂಡ ನೋಡಬಾರ್ದೆಂದು ಕಲಿಸಿರುವಂತ ಧರ್ಮವಾಗಿದೆ ನಮ್ಮ ಈ ಇಸ್ಲಾಂ ಧರ್ಮ. ಅಂದ ಹಾಗೆ ಮೊನ್ನೆ ಸುಹಾಸ್ ಶೆಟ್ಟಿ ಅವರನ್ನ ಕೊಂದಿದ್ರು. ಅಂದ್ರೆ ಮುಸ್ಲಿಂನಲ್ಲಿ ಇರುವಂತ ಸ್ವಲ್ಪ ಜನರು ಇದ್ರು, ಅದರಲ್ಲಿ ಅದೇ ರೀತಿ ಹಿಂದೂಗಳೂ ಇದ್ರು. ಈ ಮುಸ್ಲಿಮರಲ್ಲೂ ಕೂಡ ಒಂದಿಷ್ಟು ಬುದ್ಧಿ ಇಲ್ಲದವರು ಕೂಡ ಇದ್ದಾರೆ. ಅಂದ್ರೆ ನಮ್ಮ ಇಸ್ಲಾಂ ಧರ್ಮದಲ್ಲಿ ಏನೆಲ್ಲ ಕಲಿಸಿದ್ದಾರೆ ಅಂತ ಅವರಿಗೆ ಗೊತ್ತಿರಲ್ಲ. ಮುಸ್ಲಿಂ ಅಂದ್ರೆ ಏನು ಅಂತಾನೆ ಅವರಿಗೆ ಗೊತ್ತಿರಲ್ಲ. ಅಂದ ಹಾಗೆ ಇಡೀ ಜಾತಿಯವರನ್ನೇ, ಇಡೀ ಧರ್ಮದವರನ್ನೇ ಈ ದೇಶದಿಂದ ಗಡಿಪಾರು ಮಾಡಬೇಕು ಅಂತ ಹೇಳುವುದು ತಪ್ಪಲ್ಲವೇ? ಯಾಕೆಂತ ಹೇಳಿದ್ರೆ ನಾವು ಏನು ಮಾಡಿದ್ದೇವೆ, ಈ ಮುಸ್ಲಿಂ ಧರ್ಮದವರು ಏನು ಮಾಡಿದ್ದಾರೆ? ಕರೆಕ್ಟಾಗಿ ಒಬ್ಬ ಮುಸ್ಲಿಂ ಧರ್ಮದವನಾಗಿದ್ರೆ ಆ ರೀತಿ ಕೊಲೆ ಮಾಡ್ತಾ ಇರಲಿಲ್ಲ. ಒಬ್ಬ ನಿಮ್ಗೆ ಹಿಂಸೆ ಕೊಟ್ರೆ, ಒಬ್ಬ ನಿಮ್ಗೆ ಹೊಡೆದ್ರೆ ಅಥವಾ ಬೈದ್ರೆ, ನೀವು ರಿಟರ್ನ್ ಅವರಿಗೆ ಬೈಬಾರ್ದು, ರಿಟರ್ನ್ ಹೊಡಿಬಾರ್ದು, ಕ್ಷಮೆ ಕೊಡಬೇಕು ಎಂದು ಕಲಿಸಿರುವಂತಹ ಇಸ್ಲಾಂ ಧರ್ಮವಾಗಿದೆ ನಮ್ಮ ಧರ್ಮ. ಎಲ್ಲಿಯೂ ಕೂಡ ಜಾತಿಯನ್ನು ದ್ವೇಷಿಸಬೇಕು ಅಂತ ಹೇಳಿಕೊಟ್ಟಿಲ್ಲ. ಸ್ವಲ್ಪ ವರ್ಷಗಳ ಮುಂಚೆ ಫಾಜಿಲ್ನನ್ನು ಕೊಂದಿದ್ರು, ಅದೇ ರೀತಿ ಮೊನ್ನೆ ಸುಹಾಸ್ ಶೆಟ್ಟಿಯನ್ನು ಕೊಂದಿದ್ರು. ಏನಾಯ್ತು? ಅವರು ಕೂಡ ಮನುಷ್ಯರಲ್ವಾ? ಅಂದಾಗೆ ಜಾತಿಯ ವಿಷಯವನ್ನು ಇಟ್ಟುಕೊಂಡು ಯಾರನ್ನು ಕೂಡ ಕೀಳಾಗಿ ನೋಡಬೇಕು ಅಂತ ಇಲ್ಲ. ಧರ್ಮದ ಹೆಸರನ್ನಿಟ್ಟುಕೊಂಡು ಯಾವ ಧರ್ಮದವರನ್ನು ಕೂಡ ದ್ವೇಷಿಸೋ ಅಂತ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಧರ್ಮದವರು ನಿಮ್ಮನ್ನು ದ್ವೇಷಿಸ್ತಾ ಇಲ್ಲ, ಬುದ್ಧಿ ಇಲ್ಲದವರಾಗಿದೆ ಈ ರೀತಿಯೆಲ್ಲ ಮಾಡುವುದು. ಮೊನ್ನೆ ಸುಹಾಸ್ ಶೆಟ್ಟಿಯನ್ನು ಕೊಂದಿದ್ರು, ಅದು ತಪ್ಪೇ, ಅದು ತಪ್ಪಲ್ಲ ಅಂತ ನಾವು ಹೇಳುವುದಿಲ್ಲ. ಅವರಿಗೆ ಶಿಕ್ಷೆ ಆಗಲೇಬೇಕು. ಅವರು ಮುಸ್ಲಿಮೇ ಆಗಿರಲಿ, ಇನ್ನಿತರ ಧರ್ಮದವರೇ ಆಗಿರಲಿ, ಶಿಕ್ಷೆ ಆಗಬಾರ್ದು ಅಂತ ನಾವು ಹೇಳುವುದಲ್ಲ. ಅದು ಸರಿ ಅಂತ ಸಪೋರ್ಟ್ ಮಾಡುವವರಲ್ಲ ನಾವು. ನಮ್ಮ ಮುಸ್ಲಿಂನವರೇ ಕೊಂದಿದ್ರೂ ಕೂಡ ಶಿಕ್ಷೆ ಆಗಲೇಬೇಕು. ಯಾಕಂತ ಹೇಳಿದ್ರೆ ನಮ್ಮ ಇಸ್ಲಾಂ ಧರ್ಮದಲ್ಲಿ ಹೇಳಿಕೊಟ್ಟಿರುವಂತ ಪಾಠ ಅಲ್ಲ ಅದು.
ಆದ್ರಿಂದ ಇಸ್ಲಾಂ ಧರ್ಮದವರನ್ನ ದ್ವೇಷದಿಂದ ನೋಡಬೇಡಿ. ಯಾಕಂತ ಹೇಳಿದ್ರೆ ನಮ್ಮ ಧರ್ಮದಲ್ಲಿ ಹಾಗೆಲ್ಲ ಹೇಳಿಕೊಟ್ಟಿಲ್ಲ. ಇನ್ನಿತರ ಧರ್ಮದವರನ್ನು ಕೂಡ ಗೌರವಿಸಿ, ಗೌರವದಿಂದ ನೋಡಿ ಅಂತ ಹೇಳಿಕೊಟ್ಟಿರುವಂತಹ ಧರ್ಮವಾಗಿದೆ ನಮ್ಮ ಇಸ್ಲಾಂ ಧರ್ಮ. ಮೊನ್ನೆ ಅಡ್ಯಾರ್ ಕಣ್ಣೂರಿನಲ್ಲಿ ವಕ್ಫ್ ತಿದ್ದುಪಡಿ ಖಂಡಿಸಿ ಪ್ರತಿಭಟನೆಯ ನಡುವೆ ಒಬ್ಬ ಹಿಂದೂ ಸಹೋದರನಿಗೆ ಪುಟ್ಲಿಸ್ ಹಾಕಿದ್ದಕ್ಕೆ ಇಡೀ ಮುಸ್ಲಿಂನವರು ಅವರಲ್ಲಿ ಕ್ಷಮೆ ಯಾಚಿಸಿದ್ರು. ಆದರೆ ಇಲ್ಲಿ ಏನು ಅರಿವಿಲ್ಲದೆ ತಮ್ಮ ಹಾಗೂ ತಮ್ಮ ಮನೆಯವರ ಹೊಟ್ಟೆಪಾಡಿಗಾಗಿ ದುಡಿಯುತ್ತಿರುವ ಒಬ್ಬ ಅಮಾಯಕನ ರಿಕ್ಷೆಯನ್ನು ಧ್ವಂಸಗೊಳಿಸಿದ್ದಾರೆ. ಇದಕ್ಕೆ ಯಾರು ಕ್ಷಮೆ ಕೇಳುವರು? ಇದಕ್ಕೆ ಏನಿದೆ ಉತ್ತರ? ಹೇಳೋ ಮಾತು ಒಂದೇ, ನಮ್ಮಲ್ಲೂ ಕೂಡ ಬುದ್ಧಿ ಇಲ್ಲದವರು ಇದ್ದಾರೆ, ಅದೇ ರೀತಿ ಇನ್ನಿತರ ಧರ್ಮದಲ್ಲೂ ಇದ್ದಾರೆ. ಹಾಗಂತ ಇಲ್ಲಿ ಯಾವುದೇ ಧರ್ಮವನ್ನು ಕೀಳಾಗಿ ನೋಡೋ ಹಾಗಿಲ್ಲ. ನಮ್ಮ ಧರ್ಮವೇ ಆಗಲಿ ಅಥವಾ ನಮ್ಮ ಸಹೋದರರ ಧರ್ಮವೇ ಆಗಲಿ, ಹಾಗಂತ ಹೇಳಿ ಯಾವುದೇ ಧರ್ಮದಲ್ಲೂ ಕೂಡ ತಪ್ಪು ಮಾಡೋಕ್ಕೆ ಕಳಿಸಿಕೊಡಲ್ಲ. ಯಾವುದೇ ಧರ್ಮದಲ್ಲೂ ಕೂಡ ತಪ್ಪು ಮಾಡಲು ಎಕ್ಸ್ಕ್ಯೂಸ್ ಇಲ್ಲ. So please respect all religions.